Raita Bandu Channel ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬಯಲುಸೀಮೆಯಲ್ಲಿ ಅಡಿಕೆ ಕೃಷಿಗಳು ಯಾವ ರೀತಿ ಬೆಳೀತವೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಈ ಹಿಂದೆ ನಾನು ಒಂದು ವರ್ಷದ ಹಿಂದೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋವನ್ನು ಭಾಳಷ್ಟು ಜನ ನೋಡಿ ಈಗ ಪ್ರೆಸೆಂಟ್ ಯಾವ ಯಾವ ರೀತಿ ಇದೆ ಗಿಡ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಹಾಗಾಗಿ ಒಂದು ವರ್ಷದ ನಂತರ ಯಾವ ರೀತಿ ನಮ್ಮ ಬಯಲುಸೀಮೆಯಲ್ಲಿ ಸಹ ಗಿಡ ಬೆಳವಣಿಗೆ ಆಗಿವೆ ಮತ್ತು ಏನೆಲ್ಲ ಆ ಗಿಡದ ಬೆಳವಣಿಗೆಗೆ ನಾವೇನು ಮಾಡಿದ್ವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ತಾ
ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇರ್ಬೋದು ನೀವು. ಒಂದು ವರ್ಷದ ನಂತರ ಮತ್ತೆ ನಾನು ಈ ಅಡಿಕೆ ಕೃಷಿಯ ತೋಟವನ್ನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಾವು ನಾಟಿ ಮಾಡಿದಾಗ ವಿಡಿಯೋ ಬೇಕಂದರೆ I card ಮತ್ತು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಇಲ್ಲ ನನ್ನ ಚಾನಲಲ್ಲಿರುತ್ತೆ, ಹೋಗಿ ನೀವು ಆ ವಿಡಿಯೋವನ್ನು ನೋಡ್ಬೋದಾಗಿರುತ್ತೆ. ಅದಾದ ನಂತರ ಈಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಯಲು ಪ್ರದೇಶದಲ್ಲೂ ಸಹ ಅಡಿಕೆ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಮೇಲೆ ಸಹ ಅಡಿಕೆ ಗಿಡಗಳು ಯಾವ ರೀತಿ ಬೆಳೀತವೆ, ಒಂದು ವರ್ಷಕ್ಕೆ ಯಾವ ರೀತಿ ಬೆಳೀತವೆ ಅನ್ನೋದನ್ನು ಸಹ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬಡ್ಡೆ ಆಗಿರ್ಬೋದು ಮತ್ತು ಹಾಗೆ ಹೈಟ್ ನೋಡ್ತಾ ಇರ್ಬೋದು, ಉತ್ತಮವಾಗಿ ಬೆಳೆದಿರುವಂಥದ್ದು. ಕೆಲವೊಂದು ಗಿಡಗಳು ಸಣ್ಣದಿವೆ, ಇನ್ನು ಕೆಲವೊಂದು ಗಿಡಗಳು ದೊಡ್ಡದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ನನ್ನ ಹೈಟ್ ಇದೆ ಮತ್ತು ನನಗಿಂತ ಹೈಟ್ ಇಲ್ಲಿ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ. ಹೈಟ್ ಆಗಿರ್ಬೋದು, ಹಾಗೆ ಬಡ್ಡೆ ದಪ್ಪ ಸೈಜ್ ಆಗಿರ್ಬೋದು, ಎಲ್ಲ ಉತ್ತಮವಾಗಿ ಬೆಳೀತಿದೆ ಮತ್ತು ಯಾವುದೇ ರೀತಿಯ ರೋಗ ಇಲ್ಲ. ಇಲ್ಲಿ ಕೆಲವೊಂದು ಹರಿ ತುದಿಯಲ್ಲಿ ಒಣಗ್ತಾ ಇವೆ, ಇದು ಯಾವುದೇ ರೀತಿಯ ರೋಗ ಅಲ್ಲ, ಅದು ಬೇಸಿಗೆಯಲ್ಲಿ ಅಷ್ಟು ಹೋಗ್ತಾ ಇರುತ್ತೆ. ಈ ರೀತಿ ಕೆಳಗಿನ ಗರಿಗಳು ಏನಿದಾವೆ ಅವು ಒಣಗಿ ಮತ್ತೆ ಬೀಳ್ತಾ ಇರ್ತವೆ. ಇಲ್ಲಿ ತೋರಿಸ್ತೀನಿ ನೋಡಿ, ಈ ರೀತಿ ಕೆಳಗಿನ ಹರಿಗಳು ಬೀಳ್ತಾ ಇರ್ತವೆ. ಅದೇನು ಯಾವುದೇ ರೀತಿಯ ರೋಗ ಅಲ್ಲ. ಯಾವುದೇ ರೀತಿಯ ರೋಗ ಇಲ್ಲದೆ ಬಯಲು ಪ್ರದೇಶದಲ್ಲೂ ಸಹ ಅಡಿಕೆ ಕೃಷಿಯನ್ನು ಮಾಡ್ಬೋದಾಗಿರುತ್ತೆ. ನಾವು ಯಾವ ರೀತಿ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮಗೆ ಇಲ್ಲಿ ನಾವು ಯಾವ ರೀತಿ ಗಿಡವನ್ನು ರಕ್ಷಣೆ ಮಾಡ್ತೀವಿ ಆ ರೀತಿ ನಮ್ಮ ಗಿಡಗಳು ಉತ್ತಮವಾಗಿ ಬೆಳೀತಾ ಹೋಗ್ತವೆ. ಇಲ್ಲಿ ನೋಡ್ಬೋದಾಗಿರುತ್ತೆ ಒಂದು. ಇಲ್ಲಿ ನೋಡಿ, ಗಿಡದ ಬಡ್ಡೆ ಎಷ್ಟು ದಪ್ಪ ಇದೆ ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಈ ಹಿಂದೆ ಅಡಿಕೆ ಕೃಷಿಯನ್ನು ನಾಟಿ ಮಾಡೋಕ್ಕೂ ಮುಂಚೆ ಯಾವೆಲ್ಲ ಕ್ರಮಗಳನ್ನು ನಾವು ಗಮನದಲ್ಲಿಟ್ಕೊಂಡು ಅಡಿಕೆ ಕೃಷಿ ಮಾಡಬೇಕು ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ನೋಡಿ, ಅವಾಗ ನಿಮಗೆ ಯಾವ ರೀತಿ ಗಿಡ ತರಬೇಕು, ಎಂಥ ಗಿಡ ತಗೊಂಬಂದರೆ ನಮ್ಮ ಬಯಲು ಪ್ರದೇಶಕ್ಕೆ ಸೂಕ್ತ ಮತ್ತು ಯಾವ ರೀತಿಯ ಗಿಡಗಳನ್ನು ತಗೊಂಡ್ಬಂದರೆ ಅವು ಚೆನ್ನಾಗಿ ಬೆಳೀತವೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಹೇಳಿದರೆ ಮತ್ತೆ ಲೆಂತ್ ಆಗುತ್ತೆ. ಆ ವಿಡಿಯೋಗಳು ಚಾನಲಲ್ಲಿರುತ್ತೆ, ಹೋಗಿ ನೀವು ಆ ವಿಡಿಯೋಗಳನ್ನು ನೋಡಿದಾಗ ನೀವು ಯಾವ ರೀತಿ ಅಡಿಕೆ ಕೃಷಿಯನ್ನು ಮಾಡ್ಬೋದು ಬಯಲು ಪ್ರದೇಶದಲ್ಲೂ ಸಹ ಅನ್ನೋದು ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಯಾವ ರೀತಿ ಮೇಂಟೈನ್ ಮಾಡ್ತೀವಿ, ಏನೆಲ್ಲ ಇವನ್ನ ಗೊಬ್ಬರಗಳನ್ನು ಕೊಡ್ತೀವಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಬಂದ್ಬಿಟ್ಟು ನಾವು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರಗಳನ್ನಾಯಿತು ಅಥವಾ ಸ್ಪ್ರೇ ಏನಾಯಿತು ಒಂದು ಸಲ ಮಾಡಿಲ್ಲ. ನಾವು ಹಚ್ಚಿದಾಗ ಮಾತ್ರ ಒಂದು ಸಲ ರಾಸಾಯನಿಕ ಗೊಬ್ಬರವನ್ನು ಕೊಟ್ಟಿದ್ವಿ. ಅದಾದ ನಂತರ ನಾವು ಆರ್ಗ್ಯಾನಿಕ್ ಅಂದರೆ ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು, ಅದನ್ನು ಮಾತ್ರ ಕೊಡ್ತಾ ಇದ್ವಿ ಹೊರತು ಬೇರೆ ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ, ಇದು DAP ಆಗಿರ್ಬೋದು, ಯೂರಿಯಾ ಆಗಿರ್ಬೋದು ಅಂತ ಏನಿರ್ತವೆ ಅವು ಯಾವ ರಾಸಾಯನಿಕವನ್ನು ನಾವು ಕೊಟ್ಟಿಲ್ಲ. ಕೇವಲ ಬರೀ ಕೊಟ್ಟಿಗೆ ಗೊಬ್ಬರ ಅಂದರೆ ಸಗಣಿಯನ್ನು ನಾವು ಬರೀ ಇದಕ್ಕೆ 6 ತಿಂಗಳಿಗೆ ಒಂದು ಸಲ, ವರ್ಷದಲ್ಲಿ 2 ಸಲ ನಾವು ಇದನ್ನು ಕೊಟ್ಟಿಗೆ ಗೊಬ್ಬರವನ್ನು ಕೊಡ್ತೀವಿ. ಅದನ್ನು ಬಿಟ್ಟರೆ ಬೇರೆ ಏನು ನಾವು ಸ್ಪ್ರೇ ಏನು ಮಾಡಿಲ್ಲ, ಮತ್ತು ಯಾವುದೇ ರೀತಿಯ ರಾಸಾಯನಿಕವನ್ನು ನಾವು ಇಲ್ಲಿ ಕೊಟ್ಟಿಲ್ಲ. ಖರ್ಚು ಸಹ ನಿಮಗೆ ತುಂಬ ಕಡಿಮೆ ಆಗುತ್ತೆ. ರಾಸಾಯನಿಕ ಕೊಡೋದ್ರಿಂದ ನಿಮ್ಮ ಹೊಲದ ಫಲವತ್ತತೆಯೂ ನಾಶ ಆಗುತ್ತೆ, ಮತ್ತು ನಿಮ್ಮ ಖರ್ಚು ಏನಿದೆ ಅದು ಹೆಚ್ಚಾಗುತ್ತೆ. ಆವಾಗ ನೀವು ಲಾಭ ತೆಗೆಯೋದು ಕಡಿಮೆ ಆಗುತ್ತೆ. ಕೃಷಿಯಲ್ಲಿ ನೀವು ಖರ್ಚು ಆದಷ್ಟು ಕಡಿಮೆ ಮಾಡಿ ಲಾಭವನ್ನು ಪಡಿಬಹುದಾಗಿರುತ್ತೆ. ನೀವು ಎಷ್ಟು ಖರ್ಚು ಮಾಡ್ತೀರೋ ಆವಾಗ ನಿಮಗೆ ಲಾಭದ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಲಾಭ ಸಿಗೋದಿಲ್ಲ. ಆವಾಗ ಕೃಷಿಯಲ್ಲಿ ನೀವು ಲಾಸ್ ಆಗಬೇಕಾಗತ್ತೆ. ಸಾಧ್ಯವಾದಷ್ಟು ನೀವು ಎಲ್ಲಿ ಖರ್ಚನ್ನು ಕಡಿಮೆ ಮಾಡಬೇಕು ನಾವು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದಾಗ ರೈತರು ಇಲ್ಲಿ ನೀವು ಆ ಕೃಷಿಯಲ್ಲಿ ಸಹ ಲಾಭವನ್ನು ಪಡ್ಕೋಬಹುದಾಗಿರುತ್ತೆ. ಇದು ಒಂದೇ ಕೃಷಿ ಅಲ್ಲ, ಎಲ್ಲ ಕೃಷಿಯಲ್ಲೂ ಸಹ ನಾವು ಖರ್ಚನ್ನು ಕಡಿಮೆ ಮಾಡುವಂತಹ ಐಡಿಯಾಗಳನ್ನು ಹುಡುಕಿದಾಗ ನಮಗೆ ಇಲ್ಲಿ ಸೊಲ್ಯೂಷನ್ ಸಿಗ್ತಾ ಹೋಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹುಲ್ಲು ಬೆಳೀತಾ ಇರುತ್ತೆ. ನೀವು 6 ತಿಂಗಳು ಅಥವಾ ವರ್ಷದಲ್ಲಿ ಒಂದು ಸಲನ ನೀವು ಕ್ಲೀನ್ ಮಾಡಿಸಿ ಈ ರೀತಿ ನೀವು ಗುಂಡಿಯನ್ನು ತೋಡಿ ಅಲ್ಲಿ ನೀರು ನಿಂದ್ರುವಾಗೆ ನೀವು ಅಲ್ಲ, ವರ್ಷದಲ್ಲಿ ಒಂದು ಸಲ ಅಥವಾ 2 ಸಲ ನೀವು ಈ ರೀತಿ ಕ್ಲೀನ್ ಮಾಡಿಸಿದರೆ ಸಾಕು. ಪದೇ ಪದೇ ಕ್ಲೀನ್ ಮಾಡಿಸೋ ಅವಶ್ಯಕತೆಯೇ ಇರಲ್ಲ. ಮತ್ತು ಪದೇ ಪದೇ ನೀವು ನಡಕ್ಕೆ ಹುಲ್ಲು ಬೆಳೆಯುತ್ತಂತೆ ಅದನ್ನು ನೀವು ರೂಟ್ ಹಾಕ್ಸೋದಾಯಿತು ಅಥವಾ ಉಳುಮೆ ಮಾಡಿಸೋದಾಯಿತು ಮಾಡಬೇಡಿ. ಅದು ಹುಲ್ಲು ಬೆಳೆದ್ರೆ ಅಡಿಕೆ ಗಿಡಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಅದರಿಂದನೂ ಸಹ ಲಾಭ ಆಗುತ್ತೆ. ಒಂದು ವರ್ಷದಲ್ಲಿ ಒಂದು ಸಲ ಅಥವಾ 2 ಸಲ ಮಾತ್ರ ನಿಮ್ಮ ತೋಟವನ್ನು ಕ್ಲೀನ್ ಮಾಡಿಸಿ ಈ ರೀತಿ ನೀವು ನೀರು ಕೊಟ್ಕೊಂತ ಇದ್ರೆ ಸಾಕು. ಬೇರೆ ಏನು ಖರ್ಚು ಮಾಡೋ ಅವಶ್ಯಕತೆಯೇ ಇಲ್ಲ, ಗಿಡಗಳು ಉತ್ತಮವಾಗಿ ಬೆಳೆಯುತ್ತೆ. ಹಾಗೆ ಸ್ವಲ್ಪ ರೋಗದ ಬಗ್ಗೆಯೂ ಸಹ ಗಮನ ಇರಲಿ. ನೀವು ರೋಗ ಬಂದ ತಕ್ಷಣವೇ ಇಮಿಡಿಯೇಟಾಗಿ ಅದಕ್ಕೆ ಬೇಕಾದಂಥ ಸ್ಪ್ರೇಗಳನ್ನು ಕೊಟ್ಟಾಗ ನೀವು ರೋಗವನ್ನು ಕಂಟ್ರೋಲ್ ಮಾಡ್ಬೋದಾಗಿರುತ್ತೆ.